ಅಜ್ಜೆರ್. ಆರ್ನ ಪುದರ್ಡ್ ಏರು ಗಿಡದ ಮಸ್ತ್ ಮೆಡ್ಲು ಮಲ್ತ. ಇನ್ನು ಮುಡಾರ್ ಸಾಂತಾಜಿಗ್ ಕೊರ್ತು ಕಬಿಲೆಂದಿ ಇತ್ತೆಲ್ಲ ಪನ್ಪೇರು. ಆ ಏರು ಇತ್ತೆಲ್ಲ ಆಯ್ತು ಪುದರುಂಡು. ಸ್ಪಂದನ್ಗ್ಲ ಏರು ಫಸ್ಟ್ ಎಂಕ್ಲೆ ಏರು ಕೊಡ್ತು. ಫಸ್ಟ್.
ಉಜಿರೆ ಹೊಸ್ಮನೆ ಸ್ಪಂದನ.
ಸ್ಪಂದನ ದುಂಬದ ಕಮ್ಲಡ್ ಮೆಡ್ಲ ಆತದೆ. ಐನ್ ಫಸ್ಟ್ ಸಾಲ್ಟ್ ಎಂಕ್ಲೆ ಪಿದ ಇದ್ದಿತ್ತ.
ಅವು ಒಂಜಿ ಮಲ್ಲ ವಿಷಯ.
ಅಂದ್.
ಅಂದ್.
ಐಡ್ದು ಬುಕ್ಕದ ಸೆಕೆಂಡ್ ಮೆಡ್ಲ ಐನೇನು ಸೆಕೆಂಡ್ ಇಂದೆಟ್ ಸಾಲ್ಟ್ ತಿಕ್ಕಿದೆ, ಐನ್ಲ ಪಿದ ಇದ್ದಿತ್ತ. ಐಡ್ದು ಒಂಚೂರು ಎಂಕ್ ಬಂಗಾಡಿ ಮಣ್ಣು ನಡ್ಕೊಂಡೆ ಎಲ್ಲಿ ಚೂರು ಅಂತೆ ಮಾತೆರೆಗ್ಲ ಆ ಚೂರು ಜೋರುಂಡು ಪಂಡ.
ನಿಖಿಲ ಇಲ್ಲದ. ಹಾ ಹಾ ಆತ್ಮೀಯ ವೀಕ್ಷಕರೇ, ನಿಖಿಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ ಪುತ್ತೂರದ ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಮ್ಮ ಇನಿ hokkadigoli ಕೊಡಂಗಡೆ ನಡೆ ನಿಪುಣ ವೀರ ವಿಕ್ರಮ ಜೋಡುಕರೆ ಕಂಬಳ ಕೂಟಡುಲ್ಲ. ನಮ್ಮ ಇತ್ತೆ ನಾಯರದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ತೋ ನಿಪುಣ bangadi mannadka team ದೊಟ್ಟುಗುಲ್ಲ ಬಲೆ ಅಕ್ಲಟ ಪಾತೆರ್ಕ. ನಮಸ್ತೆ ಸರ್.
ಸರ್ ನಮಸ್ತೆ.
ಪನ್ಲೆ, ಈರ್ನ ನಿಕ್ಲ ಟೀಮ್ದ ಬಗ್ಗೆ ಮತ್ತೆ ಪನ್ಪುನಂಡ ಬಂಗಾಡಿ ಮನ್ನಡ್ಕದಕ್ಲಿ ಏಪ ಎರು ಕಟ್ಟಿಯಾರು?
2485 bangadi mannadka ಬಾಬುಗೌಡ್ರು ಪಂಡದು ಅಜ್ಜೆರ್. ಆರ್ನ ಪುದರ್ಡ್ ಏರು ಗಿಡದ ಮಸ್ತ್ ಮೆಡ್ಲು ಮಲ್ತ.
ಅವ್ವಾ ವಿಭಾಗಡ್ ಅಪಗ?
ಎಲ್ಲಿಡ್ ಎಲ್ಲಿಡ್ಲ ಮಲ್ಲೆಡ್ಲ ಮಲ್ಲ ವಿಭಾಗಡ್ಲ. ಐನ್ ಮುಡಾರ್ ಸಾಂತಾಜಿಗ್ ಕೊರ್ತು ಕಬಿಲೆಂದಿ ಇತ್ತೆಲ್ಲ ಪನ್ಪೇರು. ಆ ಏರು ಇತ್ತೆಲ್ಲ ಆಯ್ತು ಪುದರುಂಡು. ಅವು ಮತ್ ಮಸ್ತ್ ಪಾರೊಂದಿತ್ತು.
ಕಬಿಲೆಂದು ಎರುತ ಪುದರ್.
ಎರುತ ಪುದರ್.
ನಿಕ್ಲಾಲ್ ಪಾರೊಂದಿತ್ತನ ಬುಕ್ಕ ಮುಡಾರ್ ಸಾಂತಾಜಿಗ ಎರು.
5 ವರ್ಷ ಕಂಟಿನ್ಯೂಸ್ ಸೀರೀಸ್ ಮೆಡ್ಲ್ ಮಲ್ತ.
ಓಕೆ ಓಕೆ
ಐಡ್ದು ಬುಕ್ಕ ಒಂತೆ ಸಮಯ ಬುಡ್ದಿತ್ತ ಕಮಲದ ಇದಕ್ಕೆ ಪೋಂದಿಚ್ಚಾನ್.
ಅಂದ್.
ಐಡ್ದು ಬುಕ್ಕ ಇತ್ತೆ ಏರು ಮಲ್ತದ್ದು ಒಂಜಿ 8 ವರ್ಷ ಆಂಡ್.
ಇತ್ತೆ ಏರ್ನ ನೇತೃತ್ವ?
ಎಲ್ಲಿಡ್ first?
ಇತ್ತೆ ಏರ್ನ?
ಇಲ್ಲಿ ಇತ್ತೆ ಪೊಪ್ಪನ.
ಆರ್ನ ಪುದರ್?
ಶ್ರೀನಿವಾಸ ಗೌಡ ಬಂದ.
bangadi mannadka.
Srinivasa Gowda.
ಆರ್ನ ಪುದರ್ಡಿ ಗಿಡಪ್ಪರು.
ಐಚಿ ಇನಿ ಎನ್ನ ಪುದರ್ಡ್ ಗಿಡ.
ಸರಿ ಸರಿ ಓಕೆ. ಒಂಜಿ ಎನ್ಮ ವರ್ಷದ ಪಿರ ಪೆರ ಬತ್ತಾರು.
ಐಡ್ದು ಬುಕ್ಕ ಫಸ್ಟ್ ಸ್ಟಾರ್ಟಿಂಗ್ ಎಂಕ್ಲೆ ಕಲ್ಪರನೆ ಅಂಡ್. ಸ್ಟಾರ್ಟಿಂಗ್ ಪಂಡ ಎಂಗ್ಲೆಗ್ ಆಯ್ತು ಐಡಿಯಾ ಇಜ್ಜಂಡ್. ಮಸ್ತ್ ಒಂಜಿ ಏರು ಸಾಧಾರಣ ಎಲ್ಲಿ ಇಟ್ಟಿ ಒಂಜಿ ಏರು ಒರ್ಂಬ ಏರು ಮಲ್ತ. ಒರ್ಂಬ ಏರು ಟು ರಡ್ಡ್ ಸೆಲೆಕ್ಟ್ ಆಂಡ್. ಐಟ್ ಎನ್ಮ ಸೆಮಿಕ್ ಮುಟ್ ಸೆಮಿ ಸೆಮಿ ಮುಟ್ಟ ಬತ್ತ. ಐಟ್ ಒಂಜಿ ಏರು ಅವು ನಮ್ಮ ಮೋಡೆ ಬಂದ್. ಆ ಏರು ಮಾತ್ರ ಇತ್ತು.
ಇತ್ತೆಲ್ಲ ಉಂಟು?
ಇತ್ತೆ ಉಂಟು. ಇತ್ತೆ ಉಂಡವು.
ಸರಿ.
ಐಡ್ದು ಬೊಕ್ಕ ನಮ್ಮ ಇತ್ತೆ ಮಲ್ಲೆಟ್ ಗಿಡ ಒಂದಿಲ್ಲ. ಬೇತೆ ಅಕ್ಲೆನ ಏರು ಪಾಡ್ದು ಮಲ್ಲೆಟ್ ಗಿಡ ಒಂದಿಲ್ಲ.
ಅಂತ ಅಂತ ಸರಿ. ಇತ್ತೆ ಎನ್ಮ ವರ್ಷದ ಪಿರ ಕೂಟೋಗಿ ಬತ್ತರ ಬಂಡರತೆ ಅಪ್ಪಗ ಎಲ್ಲಿಯನ ಎರಡು ಸ್ಪರ್ಧೆ ಮಲ್ತ?
ಸ್ಪರ್ಧೆ ಮಲ್ತ, ಎಲ್ಲೆ ಬಲ್ಲೆಟ್ಲ ಸ್ಪರ್ಧೆ ಮಲ್ತ.
ಅಂದ್ ಏರು ಏರು ಗಿಡ ಏನೇರು ಅಪ್ಪಗ ಏರ್ನ?
ಅಪ್ಪಗ ಹಸುರು ಬಂಗಾಡಿ ಬಂಡ.
ಅಶ್ರಫ್ ಏರು.
ಅಶ್ರಫ್.
ನಂದ್ ಅಂದ್ ಸರಿ.
ಆರ್ ಗಿಡದಿರು ಬೊಕ್ಕ ಮಸ್ತ್ ಜವನೇರು ಫಸ್ಟ್ ಜವನೇರಿಗೆ ಏರು ಕೊಡ್ತಾ ಈ ಸ್ಪಂದನ್ಗ್ಲ ಏರು ಫಸ್ಟ್ ಎಂಕ್ಲೆ ಏರು ಕೊಡ್ತಾ. ಫಸ್ಟ್.
ಉಜಿರೆ ಹೊಸ್ಮನೆ ಸ್ಪಂದನ.
ಸ್ಪಂದನ್ ಆಯ್ ಫಸ್ಟ್ ನಮ್ಮ ಮೀಯರ್ಡ್ ಕ್ಯಾಂಪ್ ಆದ್ ಬತ್ತಿ ಕೂಡಲೇ ಒಂಜಿ ವಾರ ಆಡನೆ ಮಸ್ತ್ ನೆಕ್ಸ್ಟ್ ವಾರಡ್ ಒಂದು ಮೀಯರ್ಡ್ ಕಮ್ಲ ಇತ್ತು. ಐಕೆ ಇಲ್ಲಾಡಿಗೆ ಆಯ್ರಿ ಲೆಪ್ಪಡಾದ್. ಇಲ್ಲಾಗ ಲೆಪ್ಪಡಾದ್ ಗಿಡ ಅವರ ಆವ ಪಂಡದು ಕೇಂಡದು ಗಿಡ ಅವರ ಆವು ಪಂಡೆ. ಫಸ್ಟ್ ಚೂರು ನಾನು ಮಲ್ತೆ ಕೊಡಿ ಇಜ್ಜಿ ದಾಯ್ತ ಓಡಂಡ ಆಡು ಗಿಡ ಅಲ್ಲ ನಮ್ಮೂರ್ದ ಜವನೆ ಅಂತ ಪಂಡದು ಎರು ಕೊರಿ. ಇತ್ತೆ ಮಲ್ಲೆಟ್ ಇನಿ ಇತ್ತೆ ಮಾನಿಡ್ ಗಿಡ. ಮಾನಿಡ್ ಗಿಡ.
ಫಸ್ಟ್ ಚಾನ್ಸ್ ಕೊರ್ನಾಕ್ಲೆ ಬಂಗಾಡಿ ಮನ್ನಡ್ಕದಾಕ್ಲೆ. ಸರಿ, ಇತ್ತೆ ನಮಕ್ ಮೆಡ್ಲ್ ಹತ್ತಂಡ ಕೂಟಾಡು ಫಸ್ಟ್ ಗಾವೊಂದಿತ್ತಿಲ್ಲ?
ಫಸ್ಟ್ ಗೆ
ಅವು ಇತ್ತೆ ಅವು ಆಯ್ತು ಆತಿಜಿ. ಪ್ರಯತ್ನ ಮಲ್ತೊಂದಿಲ್ಲ.
ಮಲ್ತೊಂದಿಲ್ಲ.
ಸೆಮಿ ಪುಡೋ ಬೈದಾರ?
ಸೆಮಿ ಅಂದು ಬಲ್ಲ ಒಂಜ ಸೆಮಿಟ್ ಬಲ್ಲಡ್ ಸೆಮಿಟ್ ಬೈದ, ಎನ್ಮ ಮುಟ್ಟ ಬೈದ.
ಮಲ್ಲ ಕಂಬಳಡ್ ಪೂರ ಎನ್ಮ ಮುಟ್ಟು ಪೂರ ಬರಂದು ಎಲ್ಲೇನ ಎರಡು?
ಪರಬಡದ್ನ ಪಗಲ ಇಂಕ್ಲು ಮಲ್ಲ ವಿಭಾಗ ಮಲ್ಲ ಏರುನು ನಮ್ಮ ಜೂನಿಯರ್ನ ಏರು ಹಾಕದು, ನಮ್ಮ ಮೆಡ್ಲು ಏರುನು ಪೂರ ಹಾಕದು ಎನ್ಮ ಪೂರ ಬರಂದಿ.
ಬರಂದಿತ್ತ.
ಬರಂದಿತ್ತ. ಅಂತ ಎರು ಪಾರೊಂದಿತ್ತು ನಸಿಬುಲ್ಲ ಬೋಡ.
ಅಂದೆ ಅಲ್ಲ ಅಂದೆ. ಅಂಚೆ ಇನಿ ಇತ್ತೆ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ತೊಂದು.
ಸ್ಪರ್ಧೆ ಮಲ್ತೊಂದು.
ಏರಿ ಇನಿ ಗಿಡ ಇನ್ನು ನಮ್ಮ ಏರು?
ನಮ್ಮ ಎರಡು ಬೈಂದೂರ್ದು ಪ್ರದೀಪ್ ಅಣ್ಣ.
ಇತ್ತೆ ಏಟ್ ಟೈಮ್ ಬಾರದು ನೀನಿ?
ಈ ಟೈಮಿಂಗ್ಸ್ ಅಂತ ಕಮ್ಮಿಡೆ ಬಾರ್ದು.
ಹಾ ಹಾ ಅಂಚ ಪ್ರಯತ್ನ ಉಳ್ಳಾರ.
ಅಂಚ. ಪ್ರಯತ್ನ ಉಲ್ಲ.
ಇತ್ತೆ ಈತ್ ವರ್ಷ ಕೂಟಾಡು ಉಳ್ಳಾರತೆ ನಿಕ್ಲ ನೆನಪು ದಿಪ್ಪಂಚಿನ ಸಾಲು ಉಂಡು. ಅವು ನಿಕ್ಲ ಸೋದುಲ ಇಪ್ಪು ಅಂಡ ಒಂಜಿ ಅರ್ಧ ಕರೆ ಮುಟ್ಟ ನಿಕ್ಲ ಏರು ದುಂಬಿತ್ತುಂಡು, ಜನ ಪಿರ ಇತ್ತುಂಡು, ಬುಕ್ಕದಕ್ಲ ಪಾಸ್ ಆಯರು, ಜನ ನಿಕ್ಲ ಪಾಸ್ ಆಯರು, ಅಂಚ ಮೀನು ದಾದ ನೆನಪುಂಡ ಐತ ಬಗ್ಗೆ ಪನ್ಪುನಂಡ?
ಇದ್ರ ಬಗ್ಗೆ ಮೆಟ್ಲಿದೇರು ಪೂರ ಮೆಟ್ಲಿ.
ಅವು ಒಂಜಿ ಪಂಡರತೆ ಮೆಟ್ಲುದೇರು ಹಾಕ್ಯಾರ ನಾವು.
ಉಂಟು ಅಣ್ಣ. ಮೆಟ್ಲಿದೇರು ಫಸ್ಟ್ ದುಂಬದ ಕಮ್ಲಡ್ ಮೆಟ್ಲ ಆತದೆ. ಐನ್ ಫಸ್ಟ್ ಸಾಲ್ಟ್ ಎಂಕ್ಲು ಪಿದ ಇದ್ದಿತ್ತ.
ಅವು ಒಂಜಿ ಮಲ್ಲ ವಿಷಯ.
ಅಂದ್.
ಅಂದ್.
ಐಡ್ದು ಬುಕ್ಕದ ಸೆಕೆಂಡ್ ಮೆಟ್ಲ ಐನೇನು ಸೆಕೆಂಡ್ ಇಂದೆಟ್ ಸಾಲ್ಟ್ ತಿಕ್ಕಿದೆ, ಐನ್ಲ ಪಿದ ಇದ್ದಿತ್ತ. ಐಡ್ದು ಒಂಚೂರು ಎಂಕ್ ಬಂಗಾಡಿ ಮಣ್ಣು ನಡ್ಕೊಂಡೆ ಎಲ್ಲಿ ಚೂರು ಅಂತೆ ಮಾತೆರೆಗ್ಲ ಆ ಚೂರು ಜೋರುಂಡು ಪಣಂದಿತ್ತೆ.
ಪೊಕ್ಕಡೆ ಉಗ್ಲ ನೆಗ್ಲೆಕ್ಟ್ ಮಲ್ಪೆರ.
ನೆಗ್ಲೆಕ್ಟ್ ಮಲ್ಪರ ಆಪುಜಿ ಬಂಡದು. ಅಂಚ ಇತ್ತೆ ಗಿಡ ಒಂದು.
ಅಂದ್. ಅಂದ್ ಇತ್ತೆ ಎನ್ಮ ವರ್ಷಡ್ದು ಪಾಲ್ ಪಡೊಂದುಲ್ಲರು, ಮೆಡ್ಲ ಆತಿಜಿ, ಮೆಡ್ಲು ಪ್ರಯತ್ನ ಮಲ್ತೊಂದುಲ್ಲರು, ಬಾರಿ ಅದ್ ಕಲ್ತೊಂದುಲ್ಲರು. ಏ ಪಾಂಡಲ ಈ ಕಂಬಳ ಬೋಡ್ಚಿ ನಮಕ್ ಆವಂದು ಮೆಡ್ಲ ಒಂದಿಜ್ಜಿ ಅಂಚ ಮೀನ ಆಯ್ನ ಮೀನು ಉಂಡ?
ಅಂಚ ಅಂಚದಾಲ ಪ್ರಯತ್ನ ಬರೋಂದುಲ್ಲ. ಏಪ ದೇವೇರ್ ಕಣ್ಣು ಬುಲ್ಲ ಬೇರೆ ಪಂಡ ಸಾಧ್ಯ ಚಿತ್ತ.
ಅಂದ್.
ಅಂಚದು ಬೊಕ್ಕ ಎರುಕು ಎರು ಸಟ್ಟ ಆವಡು ನಮ್ಮ ಇಂಚಿನ ಮಲ್ತುಂಡಲ ಎರುಕು ಎರುಕು ಸಟ್ಟ ಆವಡು, ಇಂಚಿನ ದಾಲ ಮಲ್ಪರ ಆಪ್ಚಿ.
ಏತ್ ಪ್ರಯತ್ನ
ಇದೇ ಮಲ್ಲ ಮಲ್ಲ ಕಾಸು ಇತ್ತಿನಕ್ಲಂಡ ದಾದ ಮಲ್ಪೆರ್ ಪಂಡ ಒಂಜಿ ಎಡ್ಡೆ ಎರು ಇತ್ತು ದೆತ್ತು ನಂಜಿಕ್ ಪಾಡೊಂದಿಪ್ಪೇರು.
ಅಂದ್ ನಮಕ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನಗ ಕಷ್ಟ ಆಪುಂಡು.
ನಮಕ್ ಆಪುಜಿ.
ಆಂಡಲ ಈತ ವರ್ಷ ನಿಕ್ಲೆ ಎರು ಕಟ್ಟನೆ ಅಲ್ಲ.
ಪ್ರಯತ್ನ ಬರೋಂದಿಲ್ಲ.
ಅಂದ್.
ಅಂಡ ಮಲ್ಲೆಟ್ಟಿ ಒಂಚೂರು ಬಂಗಾನೆ. ಅಂಡ ಎರು ಪಾರ್ಂಡ ಬಂಗ ದಾಲ ಇಜ್ಜಿ. ಎರು ಮಲ್ಲ ಸ್ಪೀಡ್ ಪಾರ್ಂಡ, ಎರು ಸಟ್ಟಾದ ಪಾರ್ಂಡ ಅವು ಮಲ್ಲ ಎಲ್ಲಿ ಎಂದಾಲ ಇಜ್ಜಿ ಅಂಚ.
ಇತ್ತೆ ನನ ದುಂಬಗ್ ಇತ್ತೆ ಅವ್ರಿ ಏರನ್ಲ ಹೊಸ ಅವ್ರಿ ಎರು ಕಟ್ಟುವೆ ಪಂಡ ಎಂಚ ಕಟ್ಟೋಳಿ ಇತ್ತದ ಕಾಲಡ್ ಈರುದಾದ ಪನ್ ಪನ್ಪರ್ ನಿಕ್ಲೊಂಜಿ ಅನುಭವದ ಪ್ರಕಾರ ಎಂಚ ನಾನ ಎರು ಕಟ್ಟನಕ್ಲೆ ಕಟ್ಟೋಲಿಯ ಇತ್ತೆ ಬಗ್ಗೆ ದಾದ ಪನ್ಪ?
ಕಾಸು ಇತ್ತಂಡ ಎರು ಕಟ್ಟೋಲಿ.
ಕಾಸಿಟ್ಟಿಂದ ಕಟ್ಟೋಲಿ.
ಕಾಸು ಕಾತು ಕಟ್ಟೋಲಿ.
ಕೆಲವರು ಪನ್ಪೇರು ಕಾಸು ಇತ್ತಂಡಲ ಕಷ್ಟ ಉಂಡು. ಐಕ್ ಬಂಡ ಎರು ದೆಪ್ಪೊಲಿ, ಎರು ತೂಪುನ ಆಯ್ದು ಬಸ್ ಕಷ್ಟ ಉಂಟು.
ಸಾಂಕರ ಮಸ್ತ್ ಕಷ್ಟ ಉಂಡು. ಸಾಂಕುನ ಸಾಂಕುನ ಸುಲಭ ಇಜ್ಜಿ ಎರು. ಎಂಕ್ಲೆಡ್ ಒಂಜಿ ಎರು ಇಪ್ಪುನ ಅಂಡ್ಲ ಐಕ್ ಮಸ್ತ್ ಖರ್ಚು ಉಂಟು. ದಿನಕ್ಕೆ ಖರ್ಚು ಕಮ್ಮಿ ಬಂಡ ಎಂಕ್ಲೆಗ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಂಕ್ಲೆ ಖರ್ಚು ಮಲ್ಪಂಡ ಒಂಜಿ 500 600 ರೂಪಾಯಿ ದಿನಕ್ಕೆ ಖರ್ಚು.
ಬಾರಿ ಕಷ್ಟ ಒರಿಯನ ಸಂಬಳನೇ ಆಂಡ್ ಸರಿ ಸುಮಾರು.
ಅಂದ್. ಒಂಜಿ ದಿನಕ್ಕೆ ಆತ್ ಖರ್ಚು ಉಂಟು.
ಸೇಮ್ ಎಂಕ್ಲು ಒಂಜಿ ಎಲ್ಲಿ ಖರ್ಚು ಮಲ್ಪುನಲ್ಲ ಅಂಚ.
ಎಲ್ಲೆ ಮಟ್ಟಡ್ ಕಷ್ಟ ಅನ್ಪನೊಂದುಲ್ಲ. ಅಂಚ ಇದು ಕಂಪ್ಲೇಟ್ ಇದು ಪೂರ ಚೇಂಜ್ ಆತನತೆ. ಐತ ಬಗ್ಗೆ ದಾದ ಪನ್ಪರ್? ವೈಕ್ ಬಂಡ ಐತ ದುಂಬು ಪೂರ ಪಣೊಂದಿತ್ತೇರು, ಸೆನ್ಸರ್ ಇಜ್ಜಂದನ ಕಾರಣ ಪಾಪದಗ್ಲೆಗ್ ಅಂತ ಮೋಸ ಇತ್ತ ಅಂಚತ್ ಇತ್ತ ನಮ್ಮ ಎರುಪಾರಂಡ ಖಂಡಿತ ಎರೆಗ್ ಮೆಡ್ಲ ಹಾಪುಂಡು. ಅವು ಪೂರ ಚೇಂಜ್ ಆತನ. ಐತ ಬಗ್ಗೆ ದಾದ ಪನ್ಪರ್?
ಅವು ಎಡ್ಡೆ ಬೆಳವಣಿಗೆ, ಅವುದಲ್ಲ ಬೊಡ್ಚಿಂದ ಪನರೆಚ್ಚಿ. ಅವು ಮಾತೆರೆಗ್ಲೆ ಒರಿಯೊರೆಗೆ ಅತ್ತು ಮಾತೆರೆಗ್ಲೆ ಸಂಬಂಧಪಟ್ಟಿನಂಚ.
ಅಂತ ಅಂತ.
ಅಂಚ ದಿಪ್ಪುನಾಗ ನಮ ಐನ್ ಬೊಡ್ಚಿಂದ ಪನರ್ಲ ಆಪುಜಿ.
ಸರಿ ಸರಿ ಹೌದು.
ದುಮ್ಮದ ಒಂಜಿ ದಾದ ಪಂಡ ಒಂಜೇ ಫ್ಯಾಮಿಲಿ ಇತ್ತೇರು. ಇತ್ತೆ ಚಿಕ್ಕಪ್ಪೆ, ದೊಡ್ಡಪ್ಪೆ, ಚಿಕ್ಕಪ್ಪನ
ಒಂಜಿ ಕೂಡು ಕುಟುಂಬ, ಅವಿಭಕ್ತ ಕುಟುಂಬ ಅಂತ ಪನ್ಪ.
ಒಂಜೇ ಇಲ್ಲಡೆ ಇತ್ತು ನಡೆದವರ. ಇಲ್ಲಡೆ ಪುಟ್ಟುದ್ ನೇರು. ಇಲ್ಲಡೆ ಪುಟ್ಟುದ್ ಏರು ರಾಜು ರಾಜು ರಾಜುಲ ಕಬಿಲೆಲ. ಐಕ್ ಫಸ್ಟ್ ದಾದ ಪಂಡ ಅವು ಎಂಕ್ಲು ಪುಟ್ಟುದ್ ನಾನೇ ಇಜ್ಜ ಅಪಗ.
ನಿಕ್ಲು ಪೂರ ಎಲ್ಲಿ ಅಪಗ?
ಎಂಕ್ಲು ಯಾನ್ ಯಾನ್ ಪುಟ್ಟಿ ಇಜ್ಜಿ. ಅಂಚ ಅಪಗ ಒಂಜಿ ಇಂದಾದಿತ್ತು.
ರಾಜುಲ ಕಬಿಲೆ.
ರಾಜುಲ ಕಬಿಲೆಲ. ಐನೆ ಫಸ್ಟ್ ಗೆ ಒಲ ಒಂಜಿ ಎಲ್ಲೆ ಕೂಟಗು ಕೊನೆಯರಿಗೆ ಕೊನದಾನಗ ಅಲ್ಲಿ ಗಿಡದಾನಗ ಪಾರ್ನು ಎರು ಪಾರ್ನು ನಮ್ಮ ಸುದಿಸೇರು ಗಿಡ ಒಂದಿತ್ತು.
ಈರ್ನ ಊರುದಾರೆ?
ಹಾ, ಬಂಗಾಡಿ ಸುದಿಸೇರು ಆರ್ ಗಿಡದ ಮಸ್ತ್ ಮೆಡ್ಲ್ ಮಲ್ತೇರೆ. ಫಸ್ಟ್ ಕಂಬ್ಲ ಹೊಲ
ಅಲ್ಲ, ಊರುದ ತಿಮರೋಡಿ.
ಅಲ್ಲಿ ಸಾಲ್ ಪತ್ತಿ ಜೀರಿಗೆ ಫಸ್ಟ್ ಏರು ಪಾತ್ರೆ ಬಂಡಿರಿಗೆ ಏರು ಪಾರೊಂದುಂಡು ಮಾರೆ, ನಿಕ್ಲೆ ಸಾಲ್ ಪತ್ತರ ಐಜಾನ್. ಅಪಗ ಬಂಡಿರಿಗೆ ಬೊಡ್ಚಿ ಮಲ್ಲೇಚಿ ಎಲ್ಲಿಯ ಕಂಚಿ ಅಣ್ಣ ಪಾ ಮಸ್ತ್ ಪಾರೊಂದಿತ್ತಾಗ ಏರು ಮಸ್ತ್ ಪಾರದನ್ನ. ಅಪಗ ಎಡ್ಡೆಡ್ಡೆ ಫೈಟ್ ಅಪಗದ ಟೈಮ್ ಎಡ್ಡೆ ಏರು ಎಡ್ಡೆ ಏರು ನಾಲ್ಕದು ಫೈನಲ್ ಬರೋದು. ನಾರ್ ದಕ್ಕನಲ್ಲ ಸುದೀಶ್ ನಾರ್ ದಕ್ಕನಲ್ಲ. ಅದು ಒಂಜಿ ಕಬಿಲೆ ಬಂಡ್ ಏರು ಸಾಲ್ಗ್ ಬಾರಿ ಪಾರೊಂದಿತ್ತಾಗೆ.
ಓಕೆ ಓಕೆ
ಪಾರೊಂದಿತ್ತು ಅಂಚ.
ಅದೇ ನನ್ನ ತುಂಬಾ ಕೂಟಕ್ಕೆ ಬರ್ಪನಕ್ಲೆಗ್ ರಡ್ಡ್ ಪಾತ್ರದ ಆಯ್ತಾ ಪನ್ಪರ್ ಇರ್?
ಬರಲಿ, ಅಕ್ಲೆ ಮಸ್ತ್ ಇಂಟ್ರೆಸ್ಟ್ ಬೋಡು. ಒಂಜಿ ಪಂಡ ಮಾತ ಒಂಜಿ ಸಟ್ಟಿಂಗ್ ಬೋಡು. ಗಿಡ ಬುಡ್ಪುನಾಯಿ ಗಿಡವುನಾಯಿ ಮಾತೆಲ್ಲ ಏರು ಪತ್ತುನಾಯಿ ಅದಿಪ್ಪು ಮಾತೆಲ್ಲ ಒಂಜಿ ಸಟ್ಟಿಂಗ್ ಇತ್ತುಂಡ ಕಂಬ್ಳ ಬತ್ತು ಒಂಜಿ ಏರು ಮಲ್ತದ ಕಂಬ್ಳೋಡು ಕುಟ್ಟೋಡು ತೋಜುಲಿ.
ಮಾತನ್ನ ಸಹಕಾರ ಬೋಡು.
ಸಹಕಾರ ಬೋಡು, ಸಹಕಾರ ಬೋಡು. ಬೊಕ್ಕ ಕಾಸುಲ ಬೋಡು.
ಅಂತ ಅವು ಖಂಡಿತ ಅವು ವಿಜನ ದಾಲ ಆಪುಜಿ ಅಂದ್ ಅವಡು. ಈ ಎರ್ತ ಒಂಜಿ ಪರಿಚಯ ಮಲ್ತ್ ಕೊರ್ಲೆ. ಇಮ್ಮೆನ ಪುದರ್ದ ಆಯ್ತಾ?
ಇನ್ನಿತ ಪುದರ್ ಮೋಡೆ వంಡು.
ಮೋಡೆ.
ಮೋಡೆ.
ಹಾ, ಪಂಡ ನಿಕ್ಲ ಇಲ್ಲದೆ ಬಂಗಾಡಿ ಮನ್ನಡ್ಕದ ಮೋಡೆ.
ಮನ್ನಡ್ಕ.
ಹಾ, ಇಂಬೆಗ್ ಪ್ರಾಯ ಇದ್ದ ದಿಪ್ಪು?
ಹಿಂದಕ್ಕೆ ಸರ್ಕಿ ಆದ್ರೆ 2 ವರ್ಷ ಉಂಟು.
ಸೀನಿಯರ್ ಆದ್ರೆ 2 ವರ್ಷ.
ಅಂದ್ ಇಲ್ಲಡೆ ಬರ್ತದ 7 ವರ್ಷ.
7 ವರ್ಷ. ಹಾ, ಪಂಡ ಜೂನಿಯರ್ ಡೇ ನಿಕ್ಲೆ ಇಲ್ಲಡ್ ಉಳ್ಳೆ ಅಂಚ ಇತ್ತ ಒಂಜೇ ಇರು ಇಪ್ಪನೆ?
ಇದು ಒಂಜೆ.
ಅಂದ್ ಎಂಚ ಸ್ವಭಾವ ಬರ ಪಾಪನ ಜೋರು?
ಬಜ್ಜಿ ಪಾಪ.
ಬಜಿ ಪಾಪ. ಇಂಬಿ ಗಿಡಪ್ನ ಇರುವ ಬುಡ್ಪನ ಇರುವ?
ಇದು ಗಿಡ ಒಂದಿತ್ತ. ಈ ಸರ್ತಿ ಬುಡ್ದು ಬಾರ ಒಂದುಂಟು.
ಹಾ, ಬುಡ್ರ ಅಂಚ ರಡ್ಲ ಆಪುಂಡು ಅಂಚ.
ರಡ್ಲ ಆಪುಂಡು.
ಈ ಸರ್ತಿ ಅಂಚ ಟ್ರೈ ಮಲ್ತೊಂದುಲ್ಲ.
ಅಂಚ.
ಅಂಚ ಅಂಚ.
ಇನ್ನೊಂತೆ ಕಮ್ಮಿ ಬಾರಂದು.
ಹಾ ಹಾ ಕುದಿಟ್ಟು ಬರಟೆ ಪಾಡತಿತ್ತಾನ?
ಬಾರಿ ಬಾರ್ದು.
ಹಾ, ಓಳು ಕುದಿ ಮಲ್ತಿನ ಬಂಗಾಡಿಡ?
ಕೊಲ್ಲಿಡು ಮಲ್ತ, ಮೀಯಾಡು ಮಲ್ತ.
ಹಾ ಹಾ
ಅಂಚ ಮುರಣಿ ಕೊಲ್ಲಿಡು ಎಡ್ಡೆ ಬಾರಂದೆ ಆ ಜೊತೆ ಬಾರ್ದು.
ಹ್ಮ್ ಹ್ಮ್
ಅಂಚ ಇಡ್ತಾರೆ.
ಧನಂಜಯರ ರಡ್ ಸುತ್ತು ಗಿಡದ ಗುರಿ.
ಎರ್ಮಾಲ್ ಧನಂಜಯ.
ಅಂದ್.
ಸರಪಾಡಿ.
ಅಂಚಾರ್ದಾರ ಸೋಕು ಪಾರಿ ಅವನದು ಆ ಜೊತೆ ಐತೆ.
ಹಾ ಹಾ ಅಂದ್ ಇನಿ ಆತ ಪಾರ್ಜ.
ಪಾಡ್ದನ. ಈ ಚೂರು ಕಡಿಮೆ ಮಲ್ತನ ಆಯ್ತು ಗೊತ್ತು.
ಅಂದ ಅಂದ ಪ್ರಯತ್ನ ಉಳ್ಳಾರ.
ಪ್ರಯತ್ನ ಉಲ್ಲ.
ಆವಡ. ಇಂದು ಇಂದು ಏರ್ರಿ ಅನ್ರು.
ಬಲ್ಲ ಬಲ್ಲ ಆಂತಿ ಆಂತಿ.
ಹಾ, ಪನ್ಲೆ.
ಚೊಕ್ಕಾಡಿ ಕಟ್ಪಾಡಿದ ಏರು.
ಚೊಕ್ಕಾಡಿ ಕಟ್ಪಾಡಿ.
ಅಂದ್. ಅವು ಅಮಿದೇರು ತೊಂದ್ರೆ ಬಂಗಾಡಿ ಅಮಿದೇರು.
ಬಂಗಾಡಿ ಅಮಿದೇರು.
ಅಮಿದೇರು.
ಅಮಿದೆರಡು ಉಂಟು ಅಂತೆ ಎಂಚ ಸ್ವಭಾವ ಪೂರ?
ಚೂರು ಜೋರುಂಡು.
ಜೋರುಳ್ಳೆ.
ಚೂರು ಮನಿ ಪೂಜೆ.
ಅಂದ ನಿಗ್ಲಿನಿ ಗಿಡ ಯಾರ ಪದನ್ ಬೈದಾರ.
ಅಂದ್.
ಒಟ್ಟಿಗೆ ಆಯರೆಗ ಪಾಡ ಬರ್ತು ಪಾತೆರಿಯರ್ ಒಂಜಿ ಎನ್ಮ ವರ್ಷ ಹಿಡ್ದು ನಿಕ್ಲ ನೇತೃತ್ವಡೆ ಬಾರಿ ಪಿರೌಡ್ಲ ಪುದರ್ ಮಲ್ತನ ಇಲ್ಲ ಬಂಗಾಡಿ ಮನ್ನಡ್ಕ ಅವತ್ತನ ಇತ್ತ ಎನ್ಮ ವರ್ಷ ಹಿಡ್ದು ನಿಕ್ ನಮಗೆ ಪೂರ ಸೇರ್ದು ಅಪ್ಪನ ನೇತೃತ್ವಡೆ ಏರ್ಕಟ್ಟೊಂದಿಲ್ಲರು.
ಅಜ್ಜರ್ನ ಪುದರ್ ನನ್ನೋರು ಮಲ್ಪುಗ.
ಮಲ್ಪುಗ.
ಒರಿಪಗ ಬಣ್ಣದ ಆಸೆ ಉಂಡು.
ಆವಡ.
ಅಂಡ ದೇವರಿಗೆ ಉಂಟು.
ಪ್ರಯತ್ನ ಪಡೊಂದಿಲ್ಲ, ಪ್ರಯತ್ನ ಫಲ ದೇವರು ಕೊರುವೇರು. ನನಾದ ಕಂಬಳ ಕೂಟಡ್ ಪಾಲ್ಬಡೆಲೆ ನಿಗ್ಲಿಗೆ ಆಯ್ನತ್ ಬೇಕ ಯಶಸ್ಸು ತಿಕ್ಕಡ್. ಇಂಗ್ಲೆಡ್ ಪಾತ್ರಕ್ಕೆ ಮಸ್ತ್ thanks, ಧನ್ಯವಾದ.
ಧನ್ಯವಾದ.
ಸರಿ, ಓಕೆ.